Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಶುಕ್ರವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜಿತ್ಗೆ ಸದಾನಂದ್ ಕಾಲ್ ಮಾಡ್ತಾರೆ. ಹಲೋ, ಹೇಳ್ರಿ ಸದಾನಂದ್ ಅಂತ ಅಜಿತ್ ಹೇಳ್ತಾರೆ. ಸರ, ಒಂದ್ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಸಿಕ್ಕದಿದೆ ಸರ, ಆದ್ರೆ ಅದನ್ನ ನಿಮ್ಗೆ ಫೋನ್ ಒಳಗಡೆ ಹೇಳೋ ಧೈರ್ಯ ನಂಗಿಲ್ರಿ ಅಂತ ಸದಾನಂದ್ ಹೇಳ್ತಾರೆ. ಅಂತದೇನ್ರಿ ವಿಷಯ ಅಂತ ಅಜಿತ್ ಕೇಳ್ತಾನೆ. ಸರ, ಆ ವಿಷಯ ಕೇಳಿ ನಾನು ಇನ್ನ ಶಾಕ್ ಒಳಗಡೆ ಆದೀನಿ ಸರ, ಆ ಇನ್ಫಾರ್ಮೇಶನ್ ಏನು ಅಂತ ನಿಮ್ಗೆ ವಾಟ್ಸ್ಆಪ್ ಒಳಗಡೆ ಕಳ್ಸ್ಕೊಡ್ತೇನೆ ನೋಡ್ರಿ ಅಂತ ಹೇಳಿ ಸದಾನಂದ್ ಫೋನ್ ಕಟ್ ಮಾಡ್ತಾರೆ. ಆ ಇನ್ಫಾರ್ಮೇಶನ್ ಎಲ್ಲ ವಾಟ್ಸ್ಆಪ್ ಅಲ್ಲಿ ಕಳಿಸ್ತಾರೆ. ಅಜಿತ್ ಅದನ್ನ ಓಪನ್ ಮಾಡಿ ನೋಡಿ ಶಾಕ್ ಆಗ್ತಾನೆ, ಯಾಕಂದ್ರೆ ಅದನ್ನೆಲ್ಲ ಅಂಜನಾ ಮಾಡಿರ್ತಾಳೆ. ಹಾಗೆ ಅಜಿತ್ ಡೋರ್ ಲಾಕ್ ಮಾಡ್ಕೊಂಡು ಲ್ಯಾಪ್ಟಾಪ್ ಎತ್ಕೊಂಡು ಈಚೆ ಹೋಗಿ ಕುಂತ್ಕೊಂತಾನೆ. ಎಲ್ಲಾನು ಮತ್ತೆ ಲ್ಯಾಪ್ಟಾಪ್ ಅಲ್ಲೂ ನೋಡಿ ಶಾಕ್ ಆಗಿ ಸದಾನಂದ್ಗೆ ಕಾಲ್ ಮಾಡ್ತಾನೆ. ಸರ, ಈಗ ಏನ್ ಮಾಡ್ಬೇಕ್ರಿ ಅಂತ ಸದಾನಂದ್ ಕೇಳ್ತಾರೆ. ನಾನು ಹೇಳೋದನ್ನ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ ಅಂತ ಹೇಳಿ ಏನ್ ಮಾಡ್ಬೇಕನ್ನೋದೆಲ್ಲ ಸದಾನಂದ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ ಅಜಿತ್. ಆದ್ರಿ ಸರ, ಹಂಗೆ ಮಾಡ್ತೀನಿ ಅಂತ ಹೇಳಿ ಸದಾನಂದ್ ಫೋನ್ ಕಟ್ ಮಾಡ್ತಾರೆ. ಹಾಗೆ ಅಜಿತ್ ಭೂಮಿನ ಕರೆದು ಅಂಗಡಿಗೆ ಬೆಂಕಿ ಹಾಕ್ತವ್ರು ಯಾರು ಅಂತ ನನಗ್ ಗೊತ್ತಾಯ್ತು ಅಂತ ಹೇಳ್ತಾನೆ. ಯಾರ್ ಸುಟ್ಟಿದ್ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಅದನ್ ಮಾಡಿದ್ದು ಬೇರೆ ಯಾರು ಅಲ್ಲ, ಅಂಜನಾ. ಈಗ ನಾನು ಅವಳನ್ನ ಅರೆಸ್ಟ್ ಮಾಡೋದಕ್ಕೆ ಹೋಗ್ತಾ ಇದೀನಿ ಅಂತ ಅಜಿತ್ ಹೇಳ್ತಾನೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ದೇವಯಾನಿ ಕೇಳಿಸ್ಕೊಂತಾ ಇರ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡಿದ್ದೆ ಅಜಿತ್ ಬರೋಕ್ಕೂ ಮುಂಚೆ ಶ್ರವಣ್ ಮನೆಗೆ ದೇವಯಾನಿ ಬಂದು ಅಂಜನಾ ಹತ್ರ ಎಲ್ಲಾ ವಿಷಯನೂ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜಿತ್ ಬಂದು ಅಂಜನಾ ಇವರ್ ಅಂಡರ್ ಅರೆಸ್ಟ್ ಅಂತ ಹೇಳ್ತಾನೆ. ಅದನ್ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಇವಳೇನ್ ತಪ್ಪು ಮಾಡಿದಾಳಂತ ಇವಳನ್ನ ಅರೆಸ್ಟ್ ಮಾಡಕ್ ಬಂದಿದ್ಯಾ, ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ ಅಂತ ಶ್ರವಣ್ ಕೇಳ್ತಾರೆ. ಭೂಮಿ ಅಂಗಡಿಗೆ ಅವತ್ತು ಬೆಂಕಿ ಹಚ್ಚಿದ್ದು ಇದೇ ಅಂಜನಾ, ಅದಕ್ಕೆ ಅವಳನ್ನ ಅರೆಸ್ಟ್ ಮಾಡಕ್ ಬಂದಿದ್ದೀನಿ ಅಂತ ಅಜಿತ್ ಹೇಳ್ತಾನೆ. ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ಟಿದ್ದಾಳೆ, ನಾನ್ ಅವಳಿಗೆ ಬುದ್ಧಿ ಹೇಳ್ತೀನಿ, ನೀನ್ ಇಲ್ಲಿಂದ ಹೊರಡು ಅಂತ ಶ್ರವಣ್ ಹೇಳ್ತಾನೆ. ಅಂಜನಾ ತಪ್ಪು ಮಾಡಿದಾಳೆ, ಅದಕ್ಕೆ ಅವಳಿಗೆ ಶಿಕ್ಷೆ ಆಗ್ಲೇಬೇಕು, ಅದನ್ನ ತಡೆಯೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಅಜಿತ್, ಏನ್ ಮಾತಾಡ್ತಾ ಇದೀಯಾ, ನಿನ್ ಹೆಂಡತಿ ಮುಂದೆ ಹೀರೋ ಆಗೋದಕ್ಕೆ ಹೀಗೆಲ್ಲ ಮಾಡ್ತಾ ಇದೀಯಾ ನೀನು ಅಂತ ಶ್ರವಣ್ ಕೇಳ್ತಾರೆ. ಮಾವ, ಈ ತರ ಎಲ್ಲ ಮಾತಾಡ್ಬೇಡಿ ನೀವು ಅಂತ ಅಜಿತ್ ಹೇಳಿ ಶ್ರವಣನೇ ಎದುರಾಕೊಂತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.